ನಮಸ್ತೆ, ನಾನು ಸರ್ನ ಕಾಂಟ್ಯಾಕ್ಟ್ ಮಾಡಿದ್ದು ಫೇಸ್ಬುಕ್ಕಲ್ಲಿ. ಸಾಕಷ್ಟು ಸರಿ ಯೂಟ್ಯೂಬಲ್ಲಿ ನೋಡಿದ್ದೀನಿ, ಆದರೆ ಅಷ್ಟು ಸಡನ್ನಾಗಿ ನಾನು ಗಮನ ಹರಿಸಿರಲಿಲ್ಲ. ಇವನು ಈ ಸರಿ ನೈನ್ತಿಂದ ಟೆಂತಿಗೆ ಅಂತ ಅಂದಾಗ ಸ್ವಲ್ಪ ನನಗೆ ಭಯ ಆಯಿತು. ಆವಾಗ ನಾನು SLCಲಿ ಇನ್ನು ಹೆಂಗೆ ರಿಕವರಿ ಮಾಡೋದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಸಡನ್ಲಿ ಫೇಸ್ಬುಕ್ಕಲ್ಲೂ ಇವ್ರದ್ದು ಲೈವಲ್ಲಿ ನೋಡಿದೆ. ಸ್ವಲ್ಪ ಇಂಟ್ರೆಸ್ಟ್ ಅನ್ನಿಸ್ತು. ತಕ್ಷಣ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಸರ್ನ ಫೋನಲ್ಲಿ ಮಾತಾಡಿದೆ. ಅವರು ಇಲ್ಲಿ ಬಂದು ಭೇಟಿಯಾಗಿ ಅಂತ ಹೇಳಿದ್ರು. ಅವ್ರ ಹತ್ರ ಮಾತಾಡಿದ್ಮೇಲೆ ನನಗೆ ಸ್ವಲ್ಪ ಭರವಸೆ ಬಂತು. ಸ್ವಲ್ಪ ನನ್ನ ಮಗ ಸರಿ ಹೋಗ್ಬೋದೇನೋ ಅನ್ನೋ ನಂಬಿಕೆ ಮೇಲೆ ಕರ್ಕೊಬಂದು ಇಲ್ಲಿ ಹಾಕಿದೆ. ಅದ್ರ ತಕ್ಕನಾಗಿ ಸರ್ ಇಲ್ಲಿ ತಂಡದ ಮನ್ವಂತರ ತಂಡದವರು ತುಂಬ ಚೆನ್ನಾಗಿ ಅವ್ರನ್ನ ಡೆವಲಪ್ ಮಾಡಿದ್ದಾರೆ. ಅಷ್ಟು ಅವನ ಮುಖದಲ್ಲಿ ಕಾಣಿಸ್ತಾ ಇದೆ. ಮುಂದಕ್ಕೆ ಅವನು ಹೆಂಗೆ ಡೆವಲಪ್ ಆಗ್ತಾನೆ ಅನ್ನೋದ್ರ ಮೇಲೆ ಗೊತ್ತಾಗುತ್ತೆ. ಸದ್ಯಕ್ಕೆ ಈಗಂತೂ ನನಗೂ ತುಂಬ ಖುಷಿ ಆಗ್ತಾ ಇದೆ. ಅವನು ಫೋನಲ್ಲಿ ಮಾತಾಡೋದ್ರಿಂದಾಗಲಿ, ಸ್ವಲ್ಪ ಅವ್ನ ಹ್ಯಾಂಡ್ ರೈಟಿಂಗಲ್ಲಾಗಲಿ, ಅವ್ನ ಮಾರ್ಕ್ಸ್ ತಗೊಂಡಿರೋದ್ರ ಮೇಲಾಗಲಿ ತುಂಬ ಖುಷಿ ಅನ್ನಿಸ್ತಾ ಇದೆ. ನನ್ನ ಹೆಸರು ನಾಗವೇಣಿ ಅಂತ, ಅವರು ಕುಶಾಲ್ ಕುಮಾರ್ BR ಅಂತ. ನಾವು ಬಿಡದಿಯಿಂದ ಬಂದಿರೋದು. ನಮ್ಮ ಯಜಮಾನ್ರು ಬಂದು ಬಿಸ್ನೆಸ್ಸಲ್ಲಿ ಕಂಡ್ರೆ, ನಾನು ಹೌಸ್ ವೈಫೇ. ಹಂಗಾಗಿ ನಾನು ಜಾಸ್ತಿ ಅವನಿಗೇನು ಹೇಳ್ಕೊಡುವಷ್ಟು ನನಗೆ ಅಷ್ಟು ನಾಲೆಡ್ಜ್ ಇಲ್ಲ, ಅವ್ರಿಗೂ ಅಷ್ಟು ನಾಲೆಡ್ಜ್ ಇಲ್ಲ. ಹಂಗಾಗಿ ನಮಗೆ ಗೊತ್ತಿಲ್ಲದೆ ಇರೋದು ಹೇಳ್ಕೊಡೋದಕ್ಕಿಂತ ಗೊತ್ತಿರೋರ ಹತ್ರ ಹಾಕಿದ್ರೆ ಸ್ವಲ್ಪ ಅವನಿಗೂ ಉಪಯೋಗ ಆಗ್ಬೋದು ಅನ್ನೋ ಉದ್ದೇಶಕ್ಕೋಸ್ಕರ ತಂದು ಹಾಕಿದ್ದೀನಿ. ನಂಗಂತೂ ತುಂಬ ಖುಷಿ ಆಯಿತು.
ನಮ್ಮ ಹೆಸರು ಭರತ್ ಅಂತ, ವರ್ಷ ಫಾದರು. ಇವರು ಪೂರ್ವಿ ಅಂತ ನಮ್ಮ ಕಸಿನ್ ಅವರ ಮಗ. ಇವರು ಒಂದು ಸ್ವಲ್ಪ ಎಜುಕೇಷನಲ್ಲಿ ಸ್ವಲ್ಪ ಡಲ್ ಇದ್ದರು. ಪ್ಲಸ್ ಬೇಸಿಕ್ ಕಲ್ತ್ಕೊಳ್ಳಿ ಅಂತ, ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಲಿ ಅಂತ ಕರ್ಕೊಬಂದು ಬಿಟ್ಟಿದ್ದೀವಿ. ಬಟ್ ಇಂಪ್ರೂವ್ಮೆಂಟ್ ಆಗಿದ್ದಾರೆ ಅನ್ನೋ ನಂಬಿಕೆ ಇದೆ. ಒಂದು ಸ್ವಲ್ಪ ನೋಡಬೇಕು ಇನ್ನು. ಮೊಟ್ಟೆಯಿಂದ ಚಿಟ್ಟೆ ಎಂಬ ಕ್ಯಾಂಪಿಂಗ್ಗೆ, ಸಮ್ಮರ್ ಕ್ಯಾಂಪಿಂಗ್ಗೆ ಸೇರಿಸಿದ್ದೀವಿ. ಬಟ್ ಇವಾಗ ಮೊದಲಿಗಿಂತ ಸ್ವಲ್ಪ ಇಂಪ್ರೂವ್ ಆಗಿದ್ದಾರೆ ಅನ್ನೋ ಬಿಲೀವ್ ಇದ್ದೀವಿ.
ಹಲೋ, ನಮಸ್ತೆ. ನಾವು ಬೆಳಗಾಮಿಂದ ಬಂದಿದ್ದು. ನಾವು ಋತಿನ್ ತಾಯಿ ಅಂತ. ನಾವು ಮೊಟ್ಟೆಯಿಂದ ಚಿಟ್ಟೆಗೆ ನಮ್ಮ ಮಗನ ಇಂಪ್ರೂವ್ಮೆಂಟ್ಗಾಗಿ ಮತ್ತು ಒಂದು ಬಿಹೇವಿಯರ್ ಚೇಂಜಸ್ ಬೇಕಾಗಿತ್ತು. ಮತ್ತು ತುಂಬ ತುಂಟತನ ಮಾಡ್ತಿದ್ದ. ಸೊ ಅದಕ್ಕಾಗಿ ಚಿಟ್ಟೆಯಿಂದ ಮೊಟ್ಟೆಗೆ ಕಾರ್ಯಕ್ರಮ ಹಾಕಿದ್ವಿ. ಅವ್ನು ಇಂಪ್ರೂವ್ಮೆಂಟ್ ಆಗಿದೆ ಮೇಡಮ್. ಚಿಟ್ಟೆಯಿಂದ ಮನ್ವಂತರ ತಂಡಕ್ಕೆ ನಾವು ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ.
ನಮಸ್ತೆ, ನನ್ನ ಹೆಸರು ಪುಷ್ಪ ಅಂತ. ಇವನು ನನ್ನ ಮಗ ಹರ್ಷಿತ್ ಅಂತ. ಈ ಸತಿ ಸೆವೆಂತ್ ಸ್ಟ್ಯಾಂಡರ್ಡು. ಸ್ವಲ್ಪ ಡಲ್ ಇದ್ದ ಓದೋದ್ರಲ್ಲಿ, ಮತ್ತು ತುಂಬ ತೀಟೆ ಇದ್ದ. ಪೇಷನ್ಸ್ ಅಂತಲೇ ಇರಲಿಲ್ಲ. ತುಂಬ ಗಲಾಟೆ ಮಾಡೋದು ಮನೆಯಲ್ಲಿ, ಆ ಥರ ಎಲ್ಲ ಮಾಡ್ತಾಯಿದ್ದ. ಇವಾಗ ಮನ್ವಂತರ ಟೀಮ್ಗೆ ನಾನು ಕ್ಯಾಂಪ್ಗೆ ಹಾಕಿದ್ದೆ ಅವನ್ನ 145 ಡೇಸಿಂದ. ಇವಾಗ ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದ್ದಾನೆ. ಖುಷಿ ಆಗ್ತಾಯಿದೆ. Thank you.
ನಮಸ್ತೆ, ನಾವು ತೇಜಸ್ವಿನ್ ಗೌಡ ಅವ್ರ ಪೇರೆಂಟ್ಸು. ನಾವು ಬೆಂಗಳೂರಿಂದ ಬಂದಿದ್ದೀವಿ. ನಮಗೆ ನನ್ನ ಮಗನ ಅಕಾಡೆಮಿಕ್ ಇಯರಲ್ಲಿ ತುಂಬ ರಿಸಲ್ಟ್ ಕಡಿಮೆ ಇತ್ತು. ಮನೇಲಿ ಓದ್ತಿದ್ದ, ಬರೀತಿದ್ದ, ಚೂಟಿ ಇದ್ದಾನೆ, ಎಲ್ಲ ಇದ್ದಾನೆ. ಆದರೆ ಎಕ್ಸಾಮ್ಸಲ್ಲಿ ಅವನಿಗೆ ಹೇಗೆ ಎಕ್ಸಾಮ್ನ ಅಟೆಂಡ್ ಮಾಡಬೇಕು ಅನ್ನೋದು ಗೊತ್ತಾಗದೆ ತುಂಬ ಸಫರ್ ಆಗ್ತಿದ್ದ. ಕ್ಲಾಸಲ್ಲಿ ಸಹ ಡಿಮೋಟಿವೇಟ್ ಮಾಡ್ತಾಯಿದ್ರು ಟೀಚರ್ಸು. ತುಂಬ ಡಿಮೋಟಿವೇಟ್ ಮಾಡಿ ನೀವು TC ತಗೊಳ್ಳಿ, ಬೇರೆ ಸ್ಕೂಲಿಗೆ ಸೇರಿಸಿ ಅಂತ ಹೇಳ್ತಾಯಿದ್ರು. ಆದರೆ ನನ್ನ ಮಗ ಆ್ಯಕ್ಟಿವ್ ಇದ್ದಾನೆ, ಚೂಟಿ ಇದ್ದಾನೆ, ಓದ್ತಾನೆ ಅನ್ನೋ ನಂಬಿಕೆ ನಮಗಿತ್ತು. ಆದರೆ ಅವನಲ್ಲಿರೋ ಟ್ಯಾಲೆಂಟ್ನ ಹೇಗೆ ಈಚೆ ತೆಗಿಬೇಕು ಅಂತ ಗೊತ್ತಾಗ್ತಾ ಇರಲಿಲ್ಲ. ಆಗ ಫೇಸ್ಬುಕ್ ನೋಡ್ತಿದ್ದೆ ಒಂದಿನ. ಆಗ ಸರ್ದು ಪ್ರೋಗ್ರಾಮ್ ಮನ್ವಂತರ ಮೊಟ್ಟೆಯಿಂದ ಚಿಟ್ಟೆ ಕಾರ್ಯಕ್ರಮನ ನೋಡಿ ನಂಗೆ ತುಂಬ ಇಷ್ಟ ಆಯಿತು. ನಮ್ಮ ಹಸ್ಬೆಂಡ್ ಏನೇ ಹೇಳಿದ್ರು ಫಸ್ಟ್ ಅದನ್ನು ತಲೆಗೆ ಹಾಕ್ಕೊಳ್ಳಲ್ಲ, ನೋಡೋಣ ನೋಡೋಣ ಅಂತಾರೆ. ಆದರೆ ಫಸ್ಟ್ ಟೈಮೇ ಹೇಳಿದ ತಕ್ಷಣವೇ ಅವ್ರನ್ನ ಸಂಜೆ ಕಾಲ್ ಮಾಡಿ ಸರ್ ಹತ್ರ ಅಪಾಯಿಂಟ್ಮೆಂಟ್ ತೊಗೊಂಡು ಒಂದು ಟೆಸ್ಟ್ ಕೊಟ್ಟರು. ಟೆಸ್ಟಲ್ಲಿ ನನ್ನ ಮಗ ಅದು ಮಾರ್ಕ್ಸ್ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಆಗ ಅವರು ಸರಿ ಬನ್ನಿ, ನಾವು ನಿಮ್ಮ ಮಗನ 100% ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಅದೇ ನಂಬಿಕೆ ಇಟ್ಟು ನಾವು ಇಷ್ಟದಿಂದ ಇಲ್ಲಿ ಬಿಟ್ಟು ಹೋಗಿದ್ವಿ. ಈಗ ನಾನು ಅಷ್ಟೇ ಖುಷಿಯಿಂದ ನಮ್ಮ ಮಗನ ಕರ್ಕೊಂಡೋಗೋಣ ಅಂತ ಬಂದಿದ್ದೀವಿ. ನನ್ನ ಮಗ ಇವತ್ತು ತುಂಬ ಚೆನ್ನಾಗಿ ಕಲ್ತಿದ್ದಾನೆ. ಕಲ್ತಿರೋದಕ್ಕೆ ಇಲ್ಲಿರೋ ಎಲ್ಲ ಟೀಚರ್ಸ್ಗೆ ಮತ್ತು ಸರ್ಗೆ ಇಷ್ಟು ಫ್ರ್ಯಾಕ್ಚರ್ ಆಗಿದ್ರು ಅದನ್ನು ಮೋಟಿವೇಶನ್ ಆಗಿ ತಗೊಂಡು ಟೀಚರ್ಸ್ಗೆ ಮತ್ತು ಮಕ್ಕಳಿಗೆ ಮೋಟಿವೇಶನ್ ಆಗಿ ಎಲ್ಲ ಹೇಳ್ತಾ ಇದ್ದಾರಲ್ಲ, ಅದಕ್ಕೆ ತುಂಬ ತುಂಬ ಧನ್ಯವಾದಗಳು. ನಮ್ಮ ಫ್ಯಾಮ್ಲಿ ಕಡೆಯಿಂದ ತುಂಬ ಕೃತಜ್ಞತೆ. ಯಾವಾಗಲೂ ಚಿರಋಣಿ ಆಗಿರ್ತೀವಿ. ಧನ್ಯವಾದ ಮನ್ವಂತರ ಟೀಮ್.
ಇಡೀ ಮನ್ವಂತರ ಟೀಮ್ಗೆ ಧನ್ಯವಾದಗಳು.
ನನ್ನ ಹೆಸರು ಮಂಜುಶ್ರೀ ಅಂತ. ನನ್ನ ಮಗು ರೇನ್ ಸಿಂಹ ಅಂತ. ಅವನು ತುಂಬ ಹೈಪರ್ ಆ್ಯಕ್ಟಿವ್ ಆಗಿದ್ದ ಮತ್ತು ಓದೋ ಕಡೆ ಕಾನ್ಸಂಟ್ರೇಷನ್ ಮಾಡ್ತಿರಲಿಲ್ಲ. ಅದಕ್ಕೋಸ್ಕರ ಇಲ್ಲಿ ಮನ್ವಂತರ ಕಡೆ ಬಿಟ್ಟಿದ್ವಿ ವಿಜಯ್ ಸರ್ ಹತ್ರ. ಇವಾಗ ಸ್ವಲ್ಪ ಆ್ಯಕ್ಟಿವಿಟೀಸ್ ಎಲ್ಲ ಕಮ್ಮಿ ಆಗಿದೆ, ಚೆನ್ನಾಗಿ ಸ್ವಲ್ಪ ಕಾನ್ಸಂಟ್ರೇಷನ್ ಎಲ್ಲ ಜಾಸ್ತಿಯಾಗಿ ಎಜುಕೇಷನ್ ಸ್ವಲ್ಪ ಮುಂದೆ ಹೋಗ್ತಾ ಇದ್ದಾನೆ ಲರ್ನಿಂಗಲ್ಲಿ. ಸೊ ಅದಕ್ಕೋಸ್ಕರ ಇಲ್ಲಿ ಬಿಟ್ಟು ಚೆನ್ನಾಗಿ ಇವಾಗ ಕಲಿತಾ ಇದ್ದಾನೆ, ಕಲ್ತಿದ್ದಾನೆ. Thank you sir, Vijay sir and team teachers.
ನಮಸ್ತೆ, ನನ್ನ ಹೆಸರು ಸೌಮ್ಯ ಅಂತ, ಬಿಡದಿಯಿಂದ ಬಂದಿರೋದು. ನನ್ನ ಮಗನ ಹೆಸರು ರಾಘವ್. ಫಿಫ್ತ್ ಮುಗ್ದಿತ್ತು, ಸಿಕ್ಸ್ತ್ಗೆ ಜಾಯಿನ್ ಆಗಬೇಕಿತ್ತು. ಬೇಸಿಕ್ ಒಂದು ಸ್ವಲ್ಪನೂ ಇರಲಿಲ್ಲ. ಕೊರೋನಾ ಟೈಮಲ್ಲಿ ಅವನಿಗೆ ಒಂದು ಸ್ವಲ್ಪ ಬೇಸಿಕ್ ಕಮ್ಮಿ ಆಗಿತ್ತು. ನಾನು ಯಾರಾದರೂ ಈ ಥರ ಪ್ರೋಗ್ರಾಮ್ ಮಾಡಿರೋರ ಹತ್ರ ಸೇರಿಸ್ಬೇಕು ಅಂತ ಯೋಚನೆ ಮಾಡ್ತಿದ್ದೆ. ಅದೇ ಟೈಮ್ಗೆ FBಲಿ ಇವ್ರ ವೀಡಿಯೋಸ್ ನೋಡಿದೆ. ಮುಂಚೆ ಎಲ್ಲ 3 ವರ್ಷದಿಂದ ಮಾಡಿದ್ರಲ್ಲ, ಅದ್ರದ್ದು ರಿವ್ಯೂಸ್ ನೋಡಿದೆ. ಎಷ್ಟು ಜನ ಪೇರೆಂಟ್ಸ್ ಎಲ್ಲ ಬಂದು ಮಾತಾಡಿದರು. ಅದ್ರ ಬೇಸಿಕ್ ಮೇಲೆ ವಿಜಯ್ ಸರ್ಗೆ ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ ನನ್ನ ಮಗನ ತೊಗೊಬಂದು ಇಲ್ಲಿ 45 ದಿನ ಬಿಟ್ಟೋದೆ. ಬಂದಾಗ ಏನು ಬೇಸಿಕ್ ಒಂದು ಸ್ವಲ್ಪನೂ ಇರಲಿಲ್ಲ. ಇವಾಗ ಎಲ್ಲನೂ ಕಲ್ತ್ಕೊಂಡಿದ್ದಾನೆ. ಊಟದ ಬಗ್ಗೆ ಶಿಸ್ತು ಬಂದಿದೆ, ಮಾತಾಡೋದು ಶಿಸ್ತು ಕಲ್ತಿದ್ದಾನೆ, ಹ್ಯಾಂಡ್ ರೈಟಿಂಗು ಪರವಾಗಿಲ್ಲ. ಅಂದರೆ ಇವಾಗೇನೋ ಪರವಾಗಿಲ್ಲ, ಇಲ್ಲಿಂದ ಹೋದ್ಮೇಲೆ ನೋಡಬೇಕು ಹೆಂಗೆ ಕಲ್ತ್ಕೋತಾನೆ ಅಂತ.
ಎಲ್ಲ ಚೆನ್ನಾಗಿದೆ. ಊಟದ್ದು ಮತ್ತು ನಮ್ಗೆ ಇವನು ಏನು ಮಾಡ್ತಾನೆ ಅನ್ನೋದೆಲ್ಲ ಪ್ರತಿಯೊಂದು ವಾಟ್ಸಪ್ಪಲ್ಲಿ ಗ್ರೂಪ್ ಮಾಡಿ ಅಪ್ಡೇಟ್ ಮಾಡ್ತಿದ್ರು ಪ್ರತಿಯೊಂದೂ. ನನ್ನ ಮಗನ ವೀಡಿಯೋದಲ್ಲಿ ಮತ್ತು ವಾಟ್ಸಪ್ ಫೋಟೋದಲ್ಲಿ ಪ್ರತಿದಿನ ನೋಡ್ತಿದ್ದೆ. ಇವಾಗೆಲ್ಲ ಕಲ್ತ್ಕೊಂಡಿದ್ದಾನೆ ಅನ್ನೋ ಹೋಪ್ ಇದೆ. ನೋಡಬೇಕು ಮುಂದಕ್ಕೆ ಏನಾಗ್ತಾನೆ ಅಂತ. ಹ್ಯಾಂಡ್ ರೈಟಿಂಗ್ ಎಲ್ಲ ಪರವಾಗಿಲ್ಲ, ಚೆನ್ನಾಗೇ ಬರೀತಿದ್ದಾನೆ. Thank you Vijay sir and Manvantara team.
ಹಾಂ, ನಮಸ್ತೆ ಮೇಡಮ್. ಮನ್ಮರಥ ನಾವು ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೋ, ಈ ಥರ ಮನ್ಮಥರ ಇದಿಂತ. ಅವಾಗಿಂದ ನಾವು ನೋಡಿ ನಮ್ಮ ಮಗ ಸ್ಕೂಲಲ್ಲೆಲ್ಲ ಕಮ್ಮಿ ಇದ್ದ, ಎಲ್ಲ ಮಾರ್ಕ್ಸಲ್ಲಿ ಕಮ್ಮಿ ತಗೋತಾ ಇದ್ದ. ಟೀಚರ್ ಹೇಳ್ತಾಯಿದ್ರು, ಯಾಕೆ ಮಾರ್ಕ್ಸ್ಗಳು ಕಮ್ಮಿ ತಗೋತಾ ಇದ್ದಾನೆ ಅಂತ. ನಮ್ಗೆ ಬೇಜಾರಾಯಿತು. ಈ ಫೇಸ್ಬುಕ್ ನೋಡಿದ ತಕ್ಷಣ ನಮಗೆ ಬಂದು ಸಾರ್ಗೆ ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ಅವು ಇಲ್ಲಿಂದ ಚೆನ್ನಾಗಿ ರಿಸಲ್ಟ್ ಬರಲಿ ಅಂತ ನಾವು ಇಲ್ಲಿ ಸೇರಿಸಿದ್ದೀವಿ. ಈಗ ಒಳ್ಳೆ ರಿಸಲ್ಟ್ ಬಂದಿದ್ದಾನೆ, ಒಳ್ಳೆಯದಾಗಲಿ. ನಮ್ಮ ಹೆಸರು ನಾಗರಾಜು ಅಂತ, ನನ್ನ ಮಗ ಲಿಖಿತ್ ಗೌಡ ಅಂತ. ವಿಜಯ್ ಕುಮಾರ್ಗೆ ನಮಸ್ಕಾರಗಳು.
ನಮ್ಮ ಹೆಸರು ಬಾಲರಾಜ್ ಅಂತ. ನಾವು ಹೊಸಕೋಟೆಯಿಂದ ಬಂದಿದ್ದೀರಿ. ಮಗ ಹೆಸರು ವಂಶಿ, ಫಿಫ್ತ್ ಸ್ಟ್ಯಾಂಡರ್ಡ್ ಓದ್ತಿದ್ದಾನೆ. ನಮಗೆ ಒಂದು ಸ್ವಲ್ಪ ಓದೋದ್ರಲ್ಲಿ ಸ್ವಲ್ಪ ಡಲ್ಲಿದ್ದ. ಮತ್ತು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲಿ ಈ ಥರ ಮನ್ವಂತ್ರಿ ಅಂತ ಇದು ಗೊತ್ತಾಯಿತು. ಆಮೇಲೆ ಸರಿ ಅಂತ ಸರ್ನ ಕಾಂಟ್ಯಾಕ್ಟ್ ಮಾಡಿದ್ಮೇಲೆ ಮಾಡಿ ಇಲ್ಲಿಗೆ ಕಳಿಸ್ಕೊಟ್ರಿ. ಮೊದಲಿಗೂ ಇವಕ್ಕೂ ಜಾಸ್ತಿ ಚೇಂಜಸ್ ಇದೆ. ಮತ್ತು ಒತ್ತಕ್ಷರಗಳೇ ಆಗಲಿ, ಓದೋದ್ರಲ್ಲೇ ಆಗಲಿ ಸ್ವಲ್ಪ ಜಾಸ್ತಿ ಚೇಂಜಸ್ ಬಂದಿದ್ದಾನೆ. ಪರವಾಗಿಲ್ಲ, ಮೊದಲಿಗಿಂತ ಪರವಾಗಿಲ್ಲ. ಚೆನ್ನಾಗಿ ಇದು ಮಾಡಿ ಮಗುನ ಮುಂದೆ ಬರೋಂಗೆ ಮಾಡಿ ಇದು ಮಾಡಿಕೊಟ್ಟಿದ್ದಾರೆ. Thanks ಮನ್ವಂತರ ಟೀಮ್ಗೆ ಮೇಡಮ್.
ನನ್ನ ಹೆಸರು ಸತೀಶ್ ಅಂತೇಳಿ. ನಾನು ಬೆಂಗಳೂರಿಂದ. ಮಗಳ ಹೆಸರು ಸಂಜನಾ ಮತ್ತು ಸೃಜನಾ ಅಂತೇಳಿ ಎರಡು. ಈ ಮನ್ವಂತರ ಇದಕ್ಕೆ ನಾವು ಆನ್ಲೈನಲ್ಲಿ ನೋಡಿಕೊಂಡು ಹೀಗೆ ಪರಿಚಯ ಆಗಿ ಕೇಳ್ಕೊಂಡು ವಿಚಾರಿಸಿದಾಗ ನನಗೆ ಸ್ವಲ್ಪ ಯಾಕೋ ಕ್ಲಾಸಿಗೆ ಹಾಕೋಕೆ ಚೆನ್ನಾಗಿ ಅನ್ನಿಸ್ತು. ಅದಕ್ಕೆ ಬಂದು ಇಲ್ಲಿ ಹಾಕಿ ನಾವು ಇಲ್ಲಿ ತೊಗೊಂಡೋಗಿದ್ವಿ. ಸ್ವಲ್ಪ ಸ್ಪೆಲ್ಲಿಂಗ್ ಮಿಸ್ಟೇಕು, ಗ್ರಾಮರೆಲ್ಲ ತುಂಬ ಸ್ವಲ್ಪ ವೀಕ್ ಇದ್ದರು. ಇಲ್ಲಿ ಬಂದೆ, ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದೆ. Okay, thank you.
ನಮಸ್ಕಾರ ಮನ್ವಂತರ ತಂಡಕ್ಕೆ. ನನ್ನ ಹೆಸರು ವೀಣಾ ಅಂತ, ನನ್ನ ಮಗನ ಹೆಸರು ರಾಕೇಶ್ ಅಂತ. ಇದು ನಾನು ಫೇಸ್ಬುಕ್ಕಲ್ಲಿ ಲೈವ್ ನೋಡುತ್ತಾ ಇದ್ದೆ. ಫೇಸ್ಬುಕ್ ನೋಡುವಾಗ ಲೈವಲ್ಲಿ ಸರ್ದು ಒಂದು ವೀಡಿಯೋ ಬಂದಿತ್ತು. ಒಂದು ಸತಿ ಅದು ಡಿಲೀಟ್ ಆಗೋಗಿತ್ತು, ಗೊತ್ತಾಗಿಲ್ಲ. ಮತ್ತೆ ಹುಡುಕಿ ಮತ್ತೆ ಅದನ್ನು ಇದು ಮಾಡಿ ಸರ್ಗೊಂದು ಮೆಸೇಜ್ ಕಳಿಸಿದ್ದೆ ವಾಟ್ಸಪ್ಪಲ್ಲಿ, ಸರ್ ಈ ಥರ ಇದೆ, ಇಲ್ಲ ಇಂಥ ದಿನ ಬನ್ನಿ ಮೇಡಮ್ ಅಂತ ಹೇಳಿದರು. ಸೌಮ್ಯ ಮ್ಯಾಮ್ ಅಲ್ಲಿದ್ದರು. ಬ್ಯಾಂಗ್ಳೂರಲ್ಲಿ ಹೋಗಿ ಒಂದು ಇಂಟರ್ವ್ಯೂ ಕೊಟ್ಟಿದ್ರಿ. ಇಂಟರ್ವ್ಯೂಯಲ್ಲಿ ಬರ್ಸಿದ್ರು. ಒಂದು ಸತಿ ಬರ್ಸಿದಾಗ ಏನೂ ಬರೀಲಿಲ್ಲ.
ಸರ್ ಅಂದರು, ನೋಡಮ್ಮ ಇಲ್ಲಿ ದಾವಣಗೆರೆ ಇಲ್ಲ ಬ್ಯಾಂಗ್ಳೂರಲ್ಲಿ ಆಗ್ತಾ ದಾವಣಗೆರೆಯಲ್ಲಿ ಆಗ್ತಾ. ನಾನು ಅಂದೆ, ಇಲ್ಲ ಸರ್, ನಾನು ದಾವಣಗೆರೆಯಲ್ಲೇ ಆಗ್ತೀನಿ, ಎಷ್ಟು ಏನು ಅಂತ ಹೇಳ್ದೆ. ಇಷ್ಟು ಇಷ್ಟು ಅಂತ ಅಂದರು. ಸರಿ, ಅಲ್ಲಿ ಟೆಸ್ಟ್ ಕೊಟ್ಬಿಟ್ಟು ಬಂದೆ. ಆಮೇಲೆ ಮತ್ತೆ ಯಾವತ್ತಂತ ಹೇಳಿದ್ರು, ದಾವಣಗೆರೆ ಈಗ ಮಾರ್ಚ್ ಇದರಲ್ಲಿ ಬಂದಿದ್ರಿ, ಏಪ್ರಿಲಲ್ಲಿ ಬಂದು ಅಡ್ಮಿಷನ್ ಮಾಡಿದ್ರಿ. ಅಡ್ಮಿಷನ್ ಮಾಡಿದಾಗ ನನ್ನ ಮಗ ಏನಿದ್ದು ತುಂಬಾ ಏನೂ ಬರ್ತಾ ಇರಲಿಲ್ಲ, ಎ ಬಿ ಏನೂ ಬರ್ತಾ ಇರಲಿಲ್ಲ. ಅಂದರೆ ಅವನು ಓದಬೇಕು ಅನ್ನೋ ಇಂಟೆನ್ಷನ್ ಇರಲಿಲ್ಲ, ಒಂಥರ ಉಡಾಫೆ ಮೈಂಡ್ ಇತ್ತು. ಏನೇ ಹೇಳಿದ್ರು ಒಂಥರ ಕೋಪ, ಸಿಟ್ಟು, ಕುಸ್ತಿ, ಜಗಳ ಆಡೋದು ಆ ಥರ ಇತ್ತು. ಫಸ್ಟ್ ಸತಿ ಬಂದು ಬಿಟ್ಬಿಟ್ಟು ಹೋದಾಗ ಏನು ಓದ್ತಾನೆ ನೋಡೋಣ ಅಂತ ಅವ್ರು ಹೇಳಿದರು, ಒಂದು ವಾರ ನೋಡ್ತೀರಿ ಮೇಡಮ್, ಇಲ್ಲ ಅಂದರೆ ನಿಮ್ಮ ಮಗ ಇದು ಮಾಡಲ್ಲ ಅಂದರೆ ನಾನು ಅವ್ರನ್ನ ವಾಪಸ್ ಕಳಿಸ್ತೀನಿ ಅಂತ ಹೇಳಿದರು. ಇಲ್ಲ ಇಲ್ಲ ಸರ್, ನೀವೇನು ಮಾಡ್ತೀರಾ ಮಾಡಿ ನೋಡಿ, ಇದು ಮಾಡಿ ಅಂತ ಹೇಳಿ ಕಳಿಸಿದೆ. ಮತ್ತೆ ಒಂದು ಸತಿ ಫೋನ್ ಬಂತು ಹಬ್ಬದ ದಿನ, ಇಲ್ಲ ನಿಮ್ಮ ಮಗ ಹಿಂಗೆ ಮಾಡಿದ್ದಾನೆ, ಅವ್ನಿಗೆ ಹೊಡೆದಿದ್ದೀನಿ ಅಂತ ಹೇಳಿದ್ರು. ಸರ್ ಹೊಡೀರಿ, ಅದು ನಿಮ್ಮ ಮಗ ಅಂತ ಬಿಟ್ಬಿಟ್ಟಿದ್ದೀನಿ ಅಂತ ಹೇಳಿದೆ. ಆಮೇಲೆ ನಾನು 20 ದಿವಸ ಬಂದು, 20 ದಿವಸ ಬಿಟ್ಟು ಬಂದು ನಾನು ಅವ್ನ ಟೆಸ್ಟ್ ಮಾರ್ಕ್ಸ್ ನೋಡಿದಾಗ ನನಗೆ ಅವನ ಬಿಹೇವಿಯರು, ಅವ್ನ ಟೆಸ್ಟ್ ಮಾರ್ಕ್ಸ್ ನೋಡಿದಾಗ ನನಗೆ ನಾನೇ ಒಂಥರ ಮೇಲೆ ಆರ್ತಾ ಇದ್ದೆ, ನಾನೇ ಚಿಟ್ಟೆ ಆಗಿದ್ದೀನೇನೋ ಅನ್ನೋಷ್ಟು ಖುಷಿ ನನಗಾಗಿದೆ. ನನ್ನ ಮಗ ಅಷ್ಟು ಬರ್ತಾ ಇದೆ, ಯಾರ ಹತ್ರ ಏನೂ ಅನ್ಸ್ಕೊಂಡಿರ ಇಲ್ಲ. ಅವನ್ನ ಒಂಥರ ಹೆಂಗಿದ್ದ ಅಂದರೆ ಅವನ ಒಂದು ಲೆವೆಲ್ಗೆ ತಂದಿದ್ದಾರೆ ಅಂದರೆ ನಿಜವಾಗ ಹೇಳ್ತೀನಲ್ಲ, ಮನ್ವಂತರ ತಂಡಗಂತೂ ತುಂಬಾ ಖುಷಿ ನನಗೆ. ಈ ಥರ ಮಕ್ಕಳನ್ನ ತೊಗೊಂಬಂದು ದಯವಿಟ್ಟು ಇಲ್ಲಿ ಬಿಡಿ, ಅದು ಏನೇ ಆದರೂ ಕಷ್ಟ ಆದರೂ ಪರವಾಗಿಲ್ಲ, ದುಡ್ಡು ಮಖ ನೋಡಬೇಡಿ, ಫಸ್ಟು ತೊಗೊಂಬಂದು ಬಿಟ್ಟು ನೋಡಿ. 45 ದಿವಸಕ್ಕೆ ನಾವು ಮಾಡದೇ ಇರೋ ಕೆಲಸ ಅವರು 45 ದಿವಸಕ್ಕೆ ಮಾಡಿದ್ದಾರೆ ಅಂದರೆ ಅವ್ರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ತುಂಬ ಕಮ್ಮಿ. ನಮ್ಮ ಕಡೆಯಿಂದ ಧನ್ಯವಾದಗಿಂತ ಅದಕ್ಕೆ ಮೇಲೆ ಮೀರಿದಷ್ಟು ಕೆಲಸ ಮಾಡಿದ್ದಾರೆ. ಅವ್ರ ಮಕ್ಕಳಾಗಿ ಅವ್ರನ್ನ ಬೆಳೆಸಿದ್ದಾರೆ. ಅವ್ರ ತೊಂದರೆ ಏನಿದೆ, ಅವ್ರಿಗೇನಿದೆ, ಮತ್ತು 20 ದಿವಸ ಬಂದು 20 ದಿವಸ ಆದಮೇಲೆ ಬಂದಮೇಲೆ ಅವ್ರು ತಿಂದು ಫುಡ್ ಪಾಯ್ಸನ್ ಆಗಿತ್ತು, ಅವ್ರಿಗೆ ಟ್ರೀಟ್ಮೆಂಟ್ ಮಾಡಿ ಅವ್ರನ್ನ ನೋಡ್ಕೊಂಡಿದ್ದು ಹೇಳ್ತೀರಲ್ಲ, ನಾವು ನೋಡ್ಕೊಳಲ್ವೇನೋ, ನಾವು ನೋಡಿಲ್ವೇನೋ, ಆ ಥರ ನೋಡಿಕೊಂಡು ಮಾಡಿದ್ದಾರೆ. ದಯವಿಟ್ಟು ಯಾರು ಈ ಥರ ಮಕ್ಕಳು ಇರ್ತಾರೆ, ಅವ್ರು ಓದ್ತಾ ಇಲ್ಲ, ಅವ್ರ ಬಿಹೇವಿಯರ್ ಚೇಂಜ್ ಆಗಬೇಕಂದ್ರೆ ದಯವಿಟ್ಟು ತಂದು ಇಲ್ಲಿ ಬಿಡಿ. ಕಾಸು ಮಕ ದಯವಿಟ್ಟು ಆ ಕಾಸು ಇವತ್ತಲ್ಲ ನಾಳೆ ನಾವು ಸಂಪಾದನೆ ಮಾಡ್ತೀರಿ. ಮಕ್ಳಿಗೆ ವಿದ್ಯಾಭ್ಯಾಸ ಮತ್ತು ಅವ್ರ ಬಿಹೇವಿಯರ್ ಅವ್ರು ಏನಿದೆ ಅದನ್ನು ಕಲ್ಸೋಕ್ಕೆ ಇದು ತುಂಬಾ ಒಳ್ಳೇದು. ಈ ಥರ ನಾನು ಎಲ್ಲೂ ನೋಡಿಲ್ಲ, ನಾನು ನೋಡಿದ್ದೀನಿ, ನಾನು ಎಲ್ಲ ಕಡೆ ತಿರ್ಕೊಂಬಂದಿದ್ದೀನಿ. ಈ ಥರ ಸ್ಟೇಜು, ಈ ಥರ ವಿದ್ಯಾಭ್ಯಾಸ ಕಲಿಸೋ ಕಡೆ ನಾನು ಎಲ್ಲೂ ನೋಡಿಲ್ಲ, ಫಸ್ಟ್ ಟೈಮು. ನಾನು ನನ್ನ ರೆಫರೆನ್ಸ್ ಮೇಲೆ ಯಾರ್ಯಾರಿದ್ದಾರೆ ನನ್ನ ಫೇಸ್ಬುಕ್ಕಲ್ಲೂ ನಾನು ಯಾವಾಗೂ ಶೇರ್ ಮಾಡ್ತಾ, ನನಗೂ ಫೋನ್ ಬರ್ತಾಯಿದೆ, ನಾನು ಹೇಳ್ತೀನಿ ಈ ಥರ ನಂಬರ್ ಇದೆ, ಮಾಡಿ ಕೇಳಿ ಕಳಿಸಿ ಮಕ್ಕಳನ್ನ. ಅಲ್ಲಿಂದ ಮಕ್ಕಳು ಬರೋರು ಎಂಥ ಮಕ್ಕಳಾಗ್ತಾರೆ, ಈಗ ನನ್ನ ಮಕ್ಳನ್ನ ತಂದು ತೋರಿಸ್ತೀನಿ ಹೆಂಗಾಗಿದ್ದಾನೆ ಚೇಂಜು ಅಂತ, ನಾನು ನಿಮ್ಗೆ ತಂದು ತೋರಿಸ್ತೀನಿ ಅಂತ ಹೇಳಿದ್ದೀನಿ. ಈ ಮಾತು ಹೇಳಿ ನಾನು ತುಂಬ ಖುಷಿ ಆಗ್ತಾಯಿದೆ. ಅದೇ ಹೇಳ್ತೀನ, ಎಷ್ಟು ಖುಷಿನ ಎಕ್ಸ್ಪ್ರೆಸ್ ಮಾಡದೇ ಇರೋಷ್ಟು ಖುಷಿ ಆಗ್ತಾಯಿದೆ. ನನ್ನ ಮಗನೇನ ಇವನು ಅನ್ನೋಷ್ಟಕ್ಕೆ ಬಂದಿದೆ. ಅದಕ್ಕೆ ತುಂಬ ಖುಷಿಯಾಗಿದೆ ಸರ್ಗೆ, ಸೌಮ್ಯ ಮೇಡಮ್ಗೆ, ಎಲ್ಲ ಮೇಡಮ್ಗಳು ಅವ್ರ ಮಗನಂಗೆ ಸಾಕಿದ್ದಾನೆ. ರಾಕೇಶ್ ಅಂದರೆ ಒಂಥರ ಫೇಮಸ್ ಆಗಿದ್ದಾನೆ. ಖುಷಿ.